ನಮ್ಮ ಅವ್ವಗೇನ್ ಹಿಡಿಬೇಕಂತ ಏನ್ ಕೊಲ್ಬೇಕಂತ ನಾಟಕ ಮಾಡಿ ಇಲ್ಲಿ.
ಯಾಕವ್ವ?
ಬಾಯಿ ಬೀಳ್ಬೇಕಂತ ಬಂದಿದಿ.
ತಂಗಿ, ನನಗ ಬಾಯಿ ಅನ್ನೋದು ಗೊತ್ತಿಲ್ಲವ.
ಹಾ, ನಾಟಕ ಮಾಡಬ್ಯಾಡ ನೀ. ಬೀಳು ಬೀಳು ಬೀಳು. ನೋಡಿ ಈಗ ಹೆಂಗ್ ಸರಿತಾ ಹಿಂದಕ್ಕ. ನಿನ್ ನಾಟಕ ಎಲ್ಲ ಗೊತ್ತಾತ ನಮಗ. ನಡಿ, ಬಾಯಿ ಬೀಳಕ್ ಬಂದಾಳ ಇಲ್ಲಿ ನೋಡಿ ಎಷ್ಟ್ ನಾಟಕ ಮಾಡ್ತಾ. ನಾಟಕ ಮಾಡಕ್ ನಮಗ ಬರ್ತದ. ನಡಿ, ನೋಡು ನೋಡು ನೋಡು, ಪಟ ಪಟ ನಡಿ. ಕಾಲ ಉಸುಲ ತಿಂಡಿ ಎಲ್ಲ ಎಲ್ಲಿ ಇಟ್ಟು ಬರ್ತಿ? ಅಂಡಿ ಕೆಲಸ ಮಾಡಕತ್ ನಡಿ. ಅಲ್ಲಿ ಅಂಡಿ ಕೆಲಸ ಮಾಡದ ಏನ? ಈ ಕಡೆ ನಡಿ. ನಡಿಗಪ್ಪ ಪಟ್ ಪಟ್ಟ. ತಗೋ ಬಾರಿ, ಹಂಡಿ ಕೆಲಸ ಮಾಡ ಬಾನಿ. ಮನಿಗ್ ಬರ್ಬೇಡೇನ, ಮ್ಯಾಗಿನ ಹೋಗಿ ಕಸ ತೆಗಿಯದ, ಕಸ ತೆಗಿಯದ ಬಾನಿ.
ಆಯ್ತು. ದೇವ್ರೇ, ನನ್ನ ಗಂಡರೇ ಬರಬಾರ್ದ. ನನಗ ನಾ ಎಲ್ಲಿದ್ದೀನಿ ಅನ್ನೋದು ನನಗೆ ಗೊತ್ತಾಗಲ್ಲ. ನನ್ನ ಗಂಡ ಬಂದ್ರ ಇದೆಲ್ಲ ನೋಡಿ ನನ್ನ ಕರ್ಕೊಂಡು ಹೋಗ್ತಿದ್ದು.
ದೇವ ದೇವ.
ಎಕಡದು ದಾರಿ ಏನು ಯವ್ವ? ರಾಡಿ ಯವ್ವ, ಯವ್ವ, ಹಸು ಆಗ್ಯದ, ಒಂದ್ ರೊಟ್ಟಿ ಕೊಡು ಯವ್ವ.
ತಂಗಿ, ಏ ತಂಗಿ, ಹಸು ಆಗ್ಯದ, ಒಂದ್ ರೊಟ್ಟಿ ತೊಂಬರವ.
ಅಲ್ಲಿ ನೋಡಿ ಆಕಿ ಹೆಂಗ್ ಮಾಡಕತ್ತಾಳ ಅವಳಿಗೆ ಹೇಳಪ್ಪ.
ಯಾಕದ?
ನೋಡಿಕಿ ಹಂಡಾಗ ಎಲ್ಲ ಕಡೆ ಬಿದ್ದು ಒದ್ದಾಡಕತ್ತಾಳ.
ಯವ್ವ, ಕರನ ಕಣ್ ಕಾಣಲ್ಲ ಈಗ ಹಂಡ್ಯಾಗ ಎಲ್ಲ ಕಡೆ ಬಿದ್ದು ಒದ್ದಾಡಕತ್ತಾಳ.
ಆಕಿಗೆ ಅದು ಔಷಧ ಕಣ್ಣಿಗೆ ಹತ್ಯದ.
ಹ್ಮ್.
ಈಗ ಆಕಿ ರೊಟ್ಟಿ ಬೀಳಕತ್ತಾಳಲ್ಲ, ಯಾವ ಯಾವ ಅಲ್ಲತಾ ಕೇಳ್ಸಕತ್ತದ ನನಗ.
ಹ್ಮ್. ಹ್ಮ್. ನಮ್ಗ ಒದ್ರ ಗೊತ್ತಾಳ. ಅಯ್ಯವ್ವ, ಮಾಮ ಬಂದ್ರ ಹೆಂಗ್ ಮಾಡದೆ?
ಅವ್ನ್ ನೀವ್ ಯಾಕೆ ಮಾಡ್ತಾರ? ನಾ ಎಲ್ಲ ಅವನಿಗೆ ಸಂಭಾಳ್ಸ್ಕೊತೀನಿ ಬಿಡ್ರಿ. ಅವ ನಾನು ಹುಲಿ ಕಟ್ಟ ಬಾಳ ಬೀಸಲ್ಕತ್ತ ನನ್ನ ಮಾಮ. ಏ ನಮಗೇನ ಕಾಟ ಕಾಟ ತೆರ್ಮೆ ಬಿತ್ತದ ಅವನು. ಸೋಮ ರಂಬಸ್ಕರ ಈಕಿಗೆ ಕೊಳ್ಳ ಕಟ್ಟಿ ಬಿಡ್ತೀನಿ. ಆಕಿ ರೊಟ್ಟಿ ಎಲ್ಲ ಆಕಿ ಒಟ್ಟ ಕೊಡಂಗಿಲ್ಲ.
ಹ್ಮ್.
ಅಲ್ಲಿ ಹೆಂಡಿ ಅದ ತಂದು ಇಡ್ಬಾರ ಮುಂದೆ ನಡ್ರಿ ಅಂದ್ರೆ.
ಏನ್ ಬೇಕಾಗ್ಯದ ನಿನ್ನ ಕೂಳ? ನಿಂದ್ರ ತರ್ತೇವೆ ತಡಿ.
ಹ್ಞೂ ಹ್ಞೂ ನೇವ ಕೊಡ್ರಿ.
ತಿನ್ನಾಗತ್ತಿ ಚಂದಂದೆ. ನಡಿ.
ತಂಗಿದಾರೆ ಬಂದ್ರಿ ಇಲ್ಲ ಯವ್ವ, ಹಸು ಆಗ್ಯದ.
ಬಂದೆ ತಡಿ, ತಂದ್ ಕುಡಿತೇವೆ. ಎಟ್ಟು ಹೋದ್ರ ಅದ್ರ ಕಣ್ ಕಾಣಲ್ಲ ಅಂದ್ರ ಎಟ್ಟು ಸಾಕದ ಮೈಯಾಗ. ಹಿಡಿಯವ.
ಅಂದ್ರೆ ಬರ್ರಿ ತಿನ್ಲಿಕ್ಕೆ ಹೊರ ತುಂಬ.
ಹ್ಮ್.
ಎಷ್ಟು ಎಷ್ಟು ಹೊಸ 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 ತಿನ್ನು ತಿನ್ನು, ತಿಂದು ಸಾಯಿ, ತಿನ್ನು ತಿಂದು ಸಾಯಿ. ನಮ್ಮ ಹೆಣದ ಮೇಲೆ ಕಳ್ಕೊಂಡು ಮಾಡ.
ತಿನ್ ಸೈ, ನಮ್ಮ ಹಣದ ಮೇಲೆ ಕಳ್ಕೊಳ ಅನ್ಬೇಡ ನೀ.
ತಿನ್ನು ಮತ್ತೆ ಯಾಕೆ ತಿನ್ನು ತಿನ್ನು.
ಯವ್ವ, ಇಂಥ ದೊಡ್ಡ ಬುಟ್ಟಿ ಯಾವ?
ಹ್ಞೂ, ಮತ್ತೆ ಇದೇ ಬೇಕಲ್ಲ ನಿನಗೆ ಈಡ.
ನಿನಗ ಹೊಟ್ಟೆ ತುಂಬಲಿ.
ತಿನ್ನು.
ಈ ಬುಟ್ಟ್ಯಾಗವ?
ಅದೇ ಬುಟ್ಟಾಗೆ ತಿನ್ಬೇಕು, ಹೊಟ್ಟೆ ತುಂಬ್ತದ. ಕಿಟ್ಟು ತಿತ್ತಿ ತಿರ್ಲಿಕ್ ಕೂತೆ ಅಂದ್ರ ತಿಂದು ತಿಂದು ಮನೇಲೆ ಅಳಗಾಲ ಮಾಡಿದ್ ನಮ್ಮದು ಏನ ಏನ್ ತಿನ್ಲಿಕ್ ಬಂದಿದ್ದಿ? ತಿನ್ನು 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 ತಿನ್ನು.
ಕಣ್ಣ ಕಣ್ಣ ಇಲ್ಲೇ ಅವ ಆತೇನು. ಎಟ್ಟು ನಾಟಕ ಮಾಡ್ತಾಳ ನೋಡು, ಕಣ್ ಕಾಣ್ರ್ಬೇಕ್.
ಕೈಯಾಗ ಹಿಡ್ಕೊಂಡಾಕ ನಿಂತಿದ್ದಿ, ಅದೇ ಲಾಯಕ್ ಇದ್ದೀನಿ, ತಿನ್ನು ನೀ.
ಯವ್ವ, ಇದು ಯವ್ವ, ಇದು ಉಣದ ಅಲ್ಲ ಯವ್ವ, ಇದು ಹ್ಯಾಂಡ್ಯದ ಹಿಂಗ್ಯಾಕ್ಯವ?
ಅದೇ ತಿನ್ಬೇಕು ನೀ, ಅದೇ ತಿಂದೆ ಬದುಕಬೇಕು ನೀ. ಏ ತಂಗಿ, ಒಂದ್ ಚರಿಗೆ ನೀರ್ ತಂದು ಸುರು ಅಲ್ಲಿ ಇಟ್ಟಿ ನೋಡ, ಆ ಇದ್ರ ಕೊಡ್ದಾಗ ತೊಂಬ.
ಉಣ್ಣೋದು ತಿನ್ನೋದು ಹೆಂಗ್ ಗೊತ್ತಾತ, ಹೆಂಗ್ ಕೇಳ್ತಾಳ.
ಇದೇ ಮಾಡೇನೆ ಅಳಗಾಲ ಹಚ್ಚಾರ ಇಬ್ರು ಅಪ್ಪ ಮಗಳು. ಅದು ಸತ್ ಹೋಯ್ತಿದ್ರು. ಇದಕ್ ಹಡದು ದಲಿದ್ರ ಇದ್ರ ಕಾಲ್ಗುಣ ಹೆಂಗೆ ಇದು ಸಾತ, ಇದು ಹುಟ್ಟದ ಮೊಳಕೆ ಅದ ಸತ್ತದ.
ಕಟ್ಟಿದ್ದಾಳ ಅಂದ್ರ.
ತಿನ್ನು ಅದೇ ಅಳಾದ್ ಮಾಡೋದ್ ಮಾಡ್ದ ಬಾಯ್ ಮ್ಯಾಗ ಹೊಡಿತೀನಿ ನನಗೆ ಹೆಂಗ್ ಹಿಡ್ದಿ. ಉಣು.
ಯವ್ವ ಹಂಡಿ ಯಾಕೆ ತಿಂತಾರೆ ಯವ್ವ?
ತಿನ್ನಬೇಕ ನೀ ಆಟ ಮಾಡ್ರಿ ನನ್ನ ಕಾರಾಗಿರಿ. ಈಗ 10 ಮಂದಿಗೆಲ್ಲ ಕರೆಸ್ತಾನು ಮಲ್ತಾಯಿ ಹಂಗ್ ಮಾಡ್ಲಕತ್ತೋಡವ್ವ ಅನ್ಬೇಕೇನ ಈಗ ಮಂದಿ ನನಗ?
ಇಲ್ಲ ಯವ್ವ.
ತಿನ್ನು ಗಪ್ಪಾಗ ತಿನ್ನು, ಎಷ್ಟು ನಾಟಕ ಮಾಡಿ ತಿನ್ನು ಗಪ್ಪಾಗಿ.
ತಿನ್ನು ತಿನ್ನು ಅಂದ್ರ ಅನ್ಬೇಕ ನೋಡಿ ಮಂದಿ, ಅವ್ವ ನೋಡಿ ಪಾಪ ಮಲ್ತಾಯ ತಾಯಿ ಹ್ಯಾಂಗ್ ಮಾಡ್ತಂದ್ರ. ನಾ ಏನ್ ಕಮ್ಮಿ ಮಾಡಿದ್ದೆ ನಿನಗ? ಅನಾರು ಮೋಚಾದ ನಿನಗ ಎಲ್ಲಾ ಒಯ್ದಿದ್ ಹಂಪ್ ಹರ್ಕೊಂಡಿ. ತಿನ್ನು. ಈಗ ನಾ ಎದುರು ನಿಂತ ನಕರಾನೆ ಮಾಡ್ತಾಳ, ಬಾ ನಾ ಹೋಗಮ್.
ನಾ ಹೋಗಂಬ.
ನಮ್ಮ ಅಪ್ಪನೂ ಇಲ್ಲ, ನಮ್ಮ ಅವ್ವನೂ ಇಲ್ಲ, ನನ್ನ ಗಂಡನೂ ಬರಲಾಗ್ಯಾನ. ಈ ಹಂಡಿ ತಿನ್ನದ
ಹಂಗೋ ಮಂಗಳವಾರ ಸಂತಿ ಇವತ್ತ ಮಾದನಿ ಪರಿಕಾಗ ದನ ಅಂಕರ ಮಾರಿದೆ. ಹೆಂಗೋ ಇಲ್ತನ ಬಂದಿನ, ನಾನು ಹೆಂಡತಿ ಕರ್ಕೊಂಡ್ರ ಹೋಲಿ. ಹಬ್ಬಕ್ಕೆ ಬಂದ್ ಭಾಳ ದಿನ ಆಯ್ತು, ಮತ್ತೆ ಮತ್ತೆ ಹೋಗಿ ಕರಿಯಾಗ ಬರ್ಬೇಕಾಗತ್ತೆ. ಈಗ ಬಂದಿನ, ಹೆಂಗೋ ಕರ್ಕೊಂಡ್ ಹೋಗ್ತೀನಿ. ಎಲ್ಲೋಗಾರ ಯಾರು ಕಾಣಲ್ರಲ್ಲ ಮನ್ಯಾಗ? ಅತ್ತಿ ಎಲ್ಲೋಗಾರ ಯಾರು ಇಲ್ಲಲ್ಲ ಮನ್ಯಾಗ? ಇಲ್ಯಾಕ ಕುಂತಾಳಕ್ ಹಿಂಗ್ ಮುಂದ್ ಪುಟ್ಟಿ ಹಿಡ್ಕೊಂಡು?
ನಿರ್ವಾಹ ಇಲ್ಲ, ಹೊಟ್ಟೆ ಹಸ್ತದ, ಇದೇ ತಿನ್ಬೇಕಲ್ಲ, ಇದ್ರ ಬಿಟ್ಟು ಗತಿ ಇಲ್ಲ.
ಏ ಲಕ್ಷ್ಮಿ, ಯಾಕೆ ಹೆಂಡ್ಯಾಕ್ ತಿನ್ನಾಕತ್ತಿ? ಏನಾಗೈತಿ ನಿನಗ?
ರೀ
ನಿನ್ ಕಣ್ಣಿಗೆ ಏನಾಯ್ತು? ಹಿಂಗ್ಯಾಕ್ ಮಾಡಕತ್ತಿ? ಏನಾಯ್ತು ನಿನಗ?
ರೀ, ನನ್ ಕಣ್ ಕಾಣಲ್ರಿ.
ಹ, ಕನ್ಯಾ ಕಣ್ಣಲ್ಲಿ ಏನಾಯ್ತು?
ನೀವ್ ಈಗ ಬಂದ್ರಿ.
ಅಲ್ಲ, ನಿನ್ ಕಣ್ಣಿಗೆ ಏನಾಯ್ತು ಅದು ಹೇಳ ನನಗ. ನಾ ಬಂದೇನ್ ಬಿಡಿ ಈಗ.
ನನ್ ಕಣ್ ಕಾಣಲ್ರಿ. ನನ್
ಕಣ್ ಕಣ್ಣಲ್ಲಿ ಹೆಂಡಿ ಯಾಕೆ ತಿನ್ನಾಕತ್ತಿ ಕುಂತು? ಲಕ್ಷ್ಮಿ, ನೀವು ನಿಮ್ಮ ಒಯ್ಲಗಳ
ನಮ್ಮವ್ವ ಆ ಕಡೆ ಹೋಗ್ಯಾಳ್ರಿ.
ನಿನ್ ಕಣ್ಣಿಗೆ ಏನಾಯ್ತು? ನಾ ಇವತ್ ಮಂಗಳವಾರ ಸಂತಿ ಇವತ್ ದನ ಮಾರಕ್ ಬಂದಿದ್ದೆ. ಹಂಗೂ ಇಲ್ಲಿ ತನ ಬಂದಿನಿ, ನಿನ್ ಕರ್ಕೊಂಡ್ ಹೋಗ್ಬೇಕಂತ ನಾ ಬಂದೀನಿ. ನೀನ್ ನೋಡಿದ್ರಲ್ಲಿ ಕಣ್ಣು ಕಳ್ಕೊಂಡ್ ಹೆಂಡಿ ತನ್ಕೊಂಡ್ ಕುಂತಿಯಲ್ಲ, ಏನಾಯ್ತು ನಿನಗ? ಹಾ ಹೇಳು ನಿನ್ನ ಏನಾಯ್ತು?
ಇಲ್ರಿ,
ಬಾಯಾರ ಬಿಡು, ಏನಾಯ್ತು? ಬಾಯಿನೂ ಹೋಗೈತನ?
ನನ್ ಕಣ್ ಕಾಣಲ್ರಿ.
ಏನಾಯ್ತು ಕಣ್ಣಿಗೆ? ಹಾ, ನಿಮ್ಮ ಅವ್ವ ನಿಮ್ ತಂಗಿದಾರ ಎಲ್ಲಿ ಹೋಗ್ಯಾರ?
ಆ ಕಡೆ ಹೋಗ್ಯಾರ್ರಿ.
ಆ ಕಡೆ ಹೋಗ್ಯಾರ ಅಂದ್ರ ಅವ್ರ ಎಲ್ಲಾರ ಹೋಗಲ್ಲ ಬಿಡು. ನಿನ್ ಕಣ್ಣಿಗೆ ಏನಾಯ್ತು ಹೇಳ ಮೊದಲು. ಕರೆ ಕರೆ ಹೇಳಿ, ಏನಾಗೈತಿ ಹೇಳು.
ಏನೂ ಇಲ್ರಿ, ನನ್ ಕಣ್ಣನ್ನ ಕಾಣಲಾಗ್ಯಾವ್ರಿ.
ನನ್ಗೆ ಯಾಕ ನಿಮ್ಮ ಓನ್ ಮ್ಯಾಗ ಡೌಟ್ ಐತಿ, ಏನಾಯ್ತು ಕರೆ ಕರೆ ಹೇಳು. ಮತ್ ನಾವು ಹೊಡಿತೀನಿ ನೋಡ ನಿನಗೀಗ. ಹೇಳ, ಮನಿಗ್ ಹೋಗ್ ನಡಿ, ಹೇಳು. ತೆಗೀದು ಹೆಂಡಿ ತಿನ್ನಾಗತ್ತೆ ಹೊಚ್ಚಿ ಸಣ್ಣಗಿದೆ ಬರಬರ್ತ ದೊಡ್ಡಗೈತಿ. ಬಾಯ್ ಯಾತಿ, ನೀವೇನ್ ಮನುಷ್ಯ ಇದ್ರ ದನ ಅದಿರಿ?
ಯಾಕ್ರಿ ತಮ್ಮ ಯಾವಾಗ ಬಂದ್ರಿ?
ಬಂದಿರ ನಾ ಬಂದ್ ಬಾಳ ದಿನ ಆಯ್ತು. ಅಲ್ಲಿ ನನ್ನ ಹೆಂಡತಿಗೆ ಹೆಂಡಿ ತಿನ್ನಾಕ ಕೊಟ್ಟು ನೀವು ಚೂಡ ತಿನ್ಕೊಂಡ್ ಕುಂತೀರಿ.
ಹಂಡಿ ತಿಲ್ಲಕತ್ತಾಳ್ರಿ
ಹಾ, ಆಕಿನ ಕಣ್ಣಿಗೆ ಏನಾಗೈತ್ರಿ?
ಕಣ್ಣಿಗೆ ಅಲ್ಲಿ ಮೊನ್ನೆ ಹೊಲ್ದಾಗ ಎದಕ್ಕ ಹೋಗ್ಯಾಳತ್ರ ಕಳ್ಳಿ ಹಾಲ ಸಿಡ್ದಾವತ್ತ ಕಣ್ಣಿದಾಗ್ಯಾವ್ರಿ ಆಕಿನು.
ಏ ಏನಾಗೈತಿ ಹೇಳು. ಮತ್ತ ಕಣ್ ಕಾಣಂಗಿಲ್ಲ ಆಕಿ ಎಲ್ಲ ಗೊತ್ತಿದ.
ಹ್ಞೂ
ಅಲ್ಲಿ ಹೆಂಡಿ ತಿನ್ಕೊಂಡ್ ಕೂತ ನೀವೇನ್ ಮಾಡ್ತೀರಿ ಇಲ್ಲಿ ಕುಂತು? ನೋಡಕ್ ಬರಲ್ಲ ಆಕಿಗೆ?
ನಾ ನೋಡಿಲ್ರಿ
ಏ ನಾವೇನ್ ಮಾಡಮ್ರಿ?
4 ದಿನ ಹಬ್ಬಕ್ಕಂತ ಕಳ್ಸೀನಿ, ಚಲೋ ಆಯ್ತು ಇವತ್ತದ. ಇಲ್ಲ ಮಂಗಳವಾರ ಆಯ್ತು, ಮಾದನಿಪುರಿ ಸಂತಿಗೆ ದನ ಮಾರಕಂತ ಬಂದಿದ್ದೆ, ಬಂದೆ ಚಲೋ ಆಯ್ತು. ಇಲ್ಲಿಕಂದ್ರೆ ಸಾ ಹೊಡಿತಿದ್ರಕಿನ್ನ.
ಏನಾಗ್ಯದ ತಂಗಿ? ಹೇಳೇ ಇಲ್ರಕ್ಕೆ ನಮ್ಗೆ ಹೊಟ್ಟೆ
ಏ ಗೊತ್ತಿಲ್ಲ ಅಂದ್ರೆ ನಿಮ್ ಮನೆಗೆ ಇಲ್ಲ ಇಲ್ಲ ನಾಕಿ.
ಮನೆಗೆ ಹೇಳಾರ ಕರೆ ಹೇಳಿಲಕ್ಕಿ.
ಏನ್ ಆಕಿ ಸುಡುಗಾಡೆ ಹೋಯ್ತಿಲ್ಲ, ನೀವು ಹೋಗಿದ್ರ ಸುಡುಗಾಡಿಗೆ ಊರ್ ಮನಿ ಬಿಟ್ಟು?
ಹೇಳ ಬಾಯ್ ಬಿಟ್ಟು ತಂಗಿ, ನಿನಗೆ ಗಂಡಗ್ ನಾ ಏನ್ರ ಅಂದೀವಿ ಹೇಳ್ರಿ.
ಇಲ್ರಿ, ಏನೂ ಅಂದಿಲ್ಲ.
ಮತ್ ಏನಾಗೈತೆ ನನ್ ಕಣ್ಣಿಗೆ?
ನನ್ನ ಕಣ್ಣನೇ ಕಾಣಲಾಗ್ಯಾರ, ಇದ್ದಕ್ಕಿದ್ದಂಗೆ ಹೋಗ್ಯಾರ.
ಅತ್ತಿ ಕರೆ ಕರೆ ಹೇಳ್ರ, ಮತ್ತೆ ನೀವು ಅಷ್ಟ್ರ ಮ್ಯಾಗ ಕಂಪ್ಲೇಂಟ್ ಕೊಡ್ತೀನಿ ನಾ ಹೇಳ್ತೀನಿ ನಿಮಗ. ಮತ್ತೆ
ಕರೆ ಕರೆ ಅಲ್ಲಕ್ಕೆ ಕೇಳ್ರಿ ಅಕ್ಕಿಗೆ, ನಾವು ಏನ್ ಮಾಡಿವಿ ಅಂತ ಹೇಳಿ ನಾಸಿನ
ಏ ನಿಯರ್ ಹೇಳ್ತೇನೆ, ಮತ್ತೆ ಹೊಡಿತೀನಿ ನೋಡಾಗ ನಾನು ಹೇಳ ಏನಾಯ್ತು ಸೀದಾ ಹೇಳ ನನಗ.
ಇಲ್ರಿ, ಏನೂ ಆಗಿಲ್ರಿ, ಅದು ಇದ್ದಕ್ಕಿದ್ದಂಗೆ
ಮತ್ ಕಣ್ಣಂಗ ಹೋಕಾವ ಏನಿರಿ
ಕಳ್ಳಿ ಹಾಲು ಬಿದ್ದಾವ್ರಿ.
ಮತ್ ಗೊತ್ತಿಲ್ಲ ಅಂತೇಳಿ ಮತ್ ನಿಮ್ಮವ್ವ
ಮಾ ಹೇಳಕತ್ತೀನಲ್ಲ.
ಹೇಳಿಲ್ರಿ ನಮ್ಮ ಅವ್ವನ.
ನೋಡಿ ಇಲ್ಲಿ ನಾನು ಹೆಂಡತಿ ಕಣ್ಣು ಹೋಗ್ಯಾವ, ಇವ್ರು ನೋಡಿ ಚೂಡ ತಿನ್ನೋದು ಹತ್ತಿದ್ ಇವ್ರಿಗೆ. ಏ ತಮ್ಮ ತಮ್ಮ ಸರಿ ನಿಮ್ಮ ಇಲ್ಲಿ ಮನ್ಯಾನ ಮಗಳಿಗೆ ಕಣ್ಣು ಹೋಗ್ಯಾವ ಮನುಷ್ಯರು ಮೈ ಮ್ಯಾಗ ಖಬರ್ ಐತಿ ನಿಮಗ?
ಅಯ್ಯ ಆಕಿನ ತಿಂದಾಡ್ರಿ ಹೇಳ್ತಾನ. ಅಲ್ಲಿ ಅಲ್ಲಿ ಹ್ಯಾಂಗ ಹೋಗ್ಯಾಳ ಏನಕ್ಕೆ, ಎದಕ್ ಹೋಗಿದ್ದ ಅಲ್ಲಿ ನೀ? ಹಾಗೆ ಅಯ್ಯ ಕೆಲ್ಸಕ್ಕ ಹಚ್ಚಿಲ್ಲ
ನೀವು ಹಚ್ಚಿರ್ಬೇಕು ಕೆಲ್ಸಕ್ಕೆ ಹೋಗ್ಯಾಳಕ್ಕೆ ಹಂಗೆ ಹೋಗ್ಯಾಳ ನೋಡಿ. ನಮ್ಗೆಲ್ಲ ಗೊತ್ತೈತಿ, ನೀವು ಏನು ಹೇಳಬೇಡ ನಮ್ಮ ನಿಮ್ ಬಗ್ಗೆ, ನಿಮ್ದೆಲ್ಲ ಗೊತ್ತೈತಿ ನನಗ. ನಾ ಹಬ್ಬಕ್ಕೆ ಕಳ್ಸಿದ್ ತಪ್ಪಾಯ್ತು, ಇನ್ ಮ್ಯಾಗಲ್ಲ ನೀವು ಸತ್ರ ಕಳ್ಸಂಗಿಲ್ಲ ನಿಮ್ಮ ಮನೆಗೆ, ಎಲ್ಲ ಗೊತ್ತೈತಿ ನಮಗ. ಸರ್ ಕೈ ಬಿಡ್ರಿ, ಯಾಕಿಂದ ಮಾತಾಡ ಸರ್ ಮತ್ತೆ ಮಾಡೋದ್ ಮಾರ್ಕೆಟ್ ಮತ್ತೇನ್ ಹೇಳ್ತೀರಿ? ಏ ನಡಿ ನಡಿ ಹೋಗೋಣ, ತಯಾರ ಬ್ಯಾಗ್ ತಗೊಂಡಿಂದ
ಎಲ್ಲಿಗೆ ಹೋದ್ರಿ ಬ್ಯಾಗ್ ತಂದು ಅಕ್ಕಿಗೆ ಎಲ್ಲಿಗೆ ಹೋಯ್ತಿರಿ?
ನನ್ನ ಮನೆಗೆ ಏನು ಏನು ಲಗ್ನ ಮಾಡ್ಕೊಂತ ನಿನ್ನ ಮನೆ ದುಡಿಯಾಕ ಬಿಡ ಇಲ್ಲಿ
ಕಣ್ಣು ಹೋಗ್ಯಾವ ಎಲ್ಲ ಗಾಡಿ ಆಗ್ಯಾಳ, ಎಲ್ಲಿ ಒಯ್ದಾನ ಮಾಡ್ತಾವ ಯಪ್ಪ. ಬಾ ಕುಂದ್ರ ಜರ ಸಮಾಧಾನಲೇ. ಅಕ್ಕಿಗೇನ್
ಹೋಗಲ್ಲಾಗ ಕಣ್ಣು ಹೋಲಿ ಕಿವಿ ಹೋಲಿ ಕೈ ಕಾಲು ಎಲ್ಲ ಮುರಿಲಿ ಬೇಕು ನನಗೆ.
ಇಲ್ಲಿ ಕುಂದ್ರ ಚಂದ ಸರಿ ಅತ್ತ ಮಾಮ ಕುಂದ್ರಪ್ಪ, ಇಲ್ಲಿ ಕುಂದ್ರ ಕುಂದ್ರ ಬಾರತ ಇಲ್ಲಿ ಕುಂದ್ರ ಬಾ.
ಏನ್ರೇ ನಿಮ್ಮ ಮನುಷ್ಯರ ಏನದ್ರ ನೀವು? ಮಗಳು ಕಣ್ಣು ಹೋಗ್ಯಾವ ಅದು ಜರ ಖಬರ್ ಇಲ್ಲ ನಿಮಗ.
ಹಿಡ್ರಿ ಅಕ್ಕಿ ಕೈ ಹಿಡ್ರಿ.
ಏ ಕುಂದ್ರಿ ಇಲ್ಲಿ, ಏನಾಗೈತೆ ಕರೆ ಕರೆ ಹೇಳ ನೀನು, ಕುಂದ್ರಿ ಇಲ್ಲಿ. ಅದ್ ಹೇಳಕಂದ್ರೆ ಬೇರೆ ಏನಾಗತ್ ನೋಡ್ ಮತ್ತೆ ಇವತ್ತು.
ತಮ್ಮ ಚೂಡ ತನ್ರಿ ಹೇಳ್ತಾನ ನಿಮ್ಗ.
ಏ ಚೋಡ ತಗೊಂಡ್ ಏನ್ ಮಾಡಿದ್ರಿ ಜಲಮ್ದ ಕಂಟ್ರಿಲ್ ಚೋಡ ಮನಿತನ ಹಳೆಯ ಬಂದಿನಿ, ಅಲ್ಲಿ ಮಗಳ ಕಣ್ಣು ಹೋಗ್ಯಾವ ಚಿಂತೆನೇ ಇಲ್ಲ ನಿಮ್ಗೆ ಒಟ್ಟ.
ಹಬ್ಬದವ ರೀ ನೀವು ಹಳೆ ಅಲ್ಲಕ್ಕೆ ಅಂದ್ರೆ ಹಂಗ ವಾರ ವಾರ ಬರ್ತಾರೆ ಮಗಳ ಸಂತಿಗೆ. ಇಲ್ಲಿ ಇವತ್ತೇನು ಹೊಸ್ದಾಗಿದಿರಿ
ನಿಮ್ಮ ಜರ ಟೆನ್ಷನ್ ಐತಿ ನಿಮಗ, ಮಗಳ ಕಣ್ಣು ಹೋಗ್ಯಾವ ಅದ್ ಹೆಂಗ್ ಹೋಯ್ತು ಏನಾತ್ ನನಗೆ ಹೇಳ್ಬೇಕು ಈಗ.
ಆ ಕಣ್ಣಕ್ಕೆ ಸೊಕ್ಕಿಲ್ಲ ಕಾಕೊಂಡಾರ
ಆಕಿ ಹೇಳ್ಬೇಕಂದಿಲ್ಲ, ನೀವು ಹೇಳ್ಬೇಕು ಒಂದು. ನಿಮ್ ಮನ್ಯಾಗ ಇಟ್ಟಿನಿ, ನಿಮ್ ಮನ್ಯಾಗ ಹಬ್ಬಕ್ಕಂತ ಬಂದಾಗ ನಿಮ್ ಮನ್ಯಾಗ ಕಣ್ಣು ಹೋಗ್ಯಾವ ಅಂದ್ರೆ ನೀವೇ ಹೇಳ್ಬೇಕು ಏನ್ ಮಾಡ್ರಿ ಅಂತ ಹೇಳ್ರಿ ಸೀದಾ ಈಗ.
ತಮ್ಮ ಕೈ ಅದು ಮಾಡ್ಬಾರ್ರಿ ಭಾಳ ಇಟ್ಟು ಉದ್ದ ಹಂಗ
ಅದ್ ಏನ್ರಿ ಮತ್ ಗೊತ್ತಿಲ್ಲ ಅಂತಾರ ಮಗಳ ಕಣ್ಣು ಹೋಗಿದ್ದು.
ಈಗ ರೀ ಬಿಡ್ರಿ. ಆಕಿನ ಕಣ್ಣ ಕಳ್ಳಿ ಅಲ್ಸಿಡ್ದು ಯಾವ ನೀವೇನು ಚಿಂತೆ ಮಾಡ್ಬೇಡ್ರಿ. ಆಕೆ ನನ್ನ ಬಲೆ ಇರಾಳಾಕ ನನ್ನ ಸಣ್ಣ ಮಗಳಿಗೆ ಕೊಟ್ಟು ಮದುವೆ ಮಾಡ್ತಾನೆ ನಿಮಗನ.
ಏ ಅಂತದ್ ಮಾತಾಡ್ಬೇಡ್ರಿ ನೀವು. ಆಕಿದ್ ಕಣ್ಣು ಹೋಲಿ ಹೇಳಿ ನಾ ನಿಮಗ, ಕಣ್ಣು ಹೋಲಿ ಕಿವಿ ಹೋಲಿ ಬಾಯಿ ಹೋಲಿ ಎಲ್ಲ ಹೋಲಿ ಆಕಿ ನಂಗೆ ಬೇಕು. ನೀವೆಲ್ಲ ಪ್ಲಾನ್ ಮಾಡಿರ್ಬೇಕು, ಬ್ಯಾಡ ನಮಗದು. ಹೇಳ್ತೀನಿ ನೋಡಿ ನಿಮ್ಗೆ ಈಗ.
ಏನು ಪ್ಲೇನ್ ಅಲ್ರಿ, ಆದ್ರ ಏನ್ ಮಾಡ್ತಾರ ಆಕಿ ತೊಂದ್ ಏನ್ ಮಾಡ್ಲಕ್ ಬಾ ಅದಾಳ್ರಕ್ಕೆ ಕಣ್ಣೇ ಇದ್ದಕ್ಕಿಗ ಈಗ.
ಏ ಸುಮ್ ಕುಂದ್ರಿ, ಗೊತ್ತೈತಿ ನಮ್ಗ. ನಾವೇ ಸಾಕ್ತೀನಿ ಆಕಿಗೆ, ದುಡ್ಡು ಸಾಕ್ತೀನಿ ಆಕಿಗೆ, ಮನೆ ಕುಂದ್ರ ಸಾಕ್ತೀನಿ ಆಕಿಗೆ. ನೀವೇನ್ ಮಾತಾಡ್ತೀರಿ?
ಸಣ್ಣ ಮಗಳಿಗೆ ಕೊಟ್ಟು ಲಗ್ನ ಮಾಡ್ತೇನ್ರಿ ಚಂದ ಇರ್ರಿ.
ಬೇಕಾಗಿಲ್ಲ ನಮಗ.
ಆಕಿ ಇರ್ಲಾಕ್ರಿ ಇಲ್ಲ ನನ್ ಬಲೆ.
ಏನ್ ಪ್ಲಾನ್ ಮಾಡ್ರಿ ನೀವು? ಏನ್ ನಂದ್ ಆಸ್ತಿ ನೋಡ ಪ್ಲಾನ್ ಮಾಡ್ರಿ ಏನ್ ಹೆಂಗ್ ಮಾಡ್ರಿ ನೀವು?
ಹೌದು ನೋಡ್ರಿ, ಆಸ್ತಿ ನೋಡ ಪ್ಲಾನ್ ಮಾಡೋದದ. ಏನ್ ಮಾಡ್ಬೇಕತ್ತೀರ ಈಗ?
ಹಾ ಆಗಲ್ ನೋಡ್ರಿ, ಆಗಲ್ ನೋಡ, ನಾನು ಹೆಂಡತಿ ನಾ ಒಯ್ತೀನಿ ಸದ್ಯ.
ಆಕಿ ನನ್ನ ಮನ್ಯಾಗ ಏನ್ದ ಮೂಲ ಕೂತಾರ ಅವ್ ಏನ್ ಹಡ್ದು ಬಿಟ್ಟು ಹೋಗಳಲ್ಲ ಅಂದಿಗೆ ನಾನು ತಲೆ ಆಗಿದ್ದೊಳಕ್ಕೆ ಕಣ್ಣು ನಾನೇ ಕಳ್ದೆ ನೋಡಿ. ಏನ್ ಮಾಡೈತಿ?
ಹಾ ಇದೇ ಮಲ್ತಾಯಿ ಮಗಳ ಬೇಕಂತ ಮಾಡ್ರಿ ನೀವು.
ಹಾ ಮಾಡೀನಿ, ಹಾ ಮಾಡೀನಿ, ಬೇಕಂತ ಮಾಡೀನಿ.
ಮತ್ತ ಅದು ಹೇಳಿನಿ, ಈಗಾದ್ರೂ ಹೇಳ್ತೀನಿ, ಇನ್ನು ಮುಂದೆ ನೀವು ಸತ್ರ ಕಳ್ಸಂಗಿಲ್ಲ ಆಕಿನ, ನಿಮ್ ಮನಿ ಕಳ್ಸಂಗಿಲ್ಲ ಆಕಿಗೆ, ಒಯ್ತೀನಿ ಆಕಿಗೆ. ಕಣ್ಣು ಹೋಲಿ ಬೇಕಂದ್ರ ಈಗ ನನ್ನ ಎದುರಿಗೆ ಆಕಿನ ಕೈ ಮುರ್ರಿ ಕಾಲ್ ಮುರ್ರಿ, ಆದ್ರೂ ನಾ ಅದು ಆಕಿ ಒಯ್ತೀನಿ ಆಕಿಗೆ.
ಕುತ್ತಾಳ ಹಂಗ ಮಾಡಕಿ ಇಟ್ಟೆಲ್ಲ ಮಾತಾಡ್ಲಕತ್ತಾನ ಆಕಿನ ಗಂಡ. ಕುತ್ತಾಳ ಹಂಗ ಮಾಡಕಿ ಆ ತಂಗಿ ಕಡದ ಆಕಿ ಆಕೆ ಅಲ್ಲೇ ಏನು ಸುಮ್ಕೊಂಡ್ರ ಆಕಿನ ಕಿವಿಗೆ ಬೇಡ ಮತ್ತಿದು.
ಆಕಿ ಬೇಕ ನನಗ. ನನ್ನ ಎದುರಿಗೆ ಆಕಿನ ಕೈ ಕಾಲು ಮುರ್ರಿ, ಒಯ್ಲಿಕ್ಕಂತ ಕೇಳ್ರಿ ಸದ್ಯ ಆಕಿನ ಹೊತ್ಕೊಂಡ್ ಹೋಕಿನ.
ಆಕಿನ ಬಾಯಿಲೇನೆ ಕೇಳ್ರಿ ನೀವು.
ಏನ್ ಕೇಳ್ತೀರಿ ಆಕಿನ ಬೈಲಿ?
ಬರ್ತಾಳೆ ಏನ ಬರ್ಲಕ್ಕಿ
ಏನ್ ಕೇಳ್ತೀರಿ? ನಾನು ಎಲ್ಲ ಗೊತ್ತೈತೆ ನಮ್ಗೆ, ಸುಮ್ ಕುಂದ್ರಿ. ಏನ್ ಮಾತಾಡ್ತೀರಿ ಮನುಷ್ಯರ? ಏನದ್ರಿ ನಿನಗೂ ಯಾರು ಹೆಣ್ಮಕ್ಳದು ತಿಳಿದ್ರ ಸರ ತಿಳ್ಕೊರಿ. ಏ ನಿಮ್ಮ ಹಿಂಗ ಮಾಡೋದು ಹ್ಯಾಂಗ್ರಿ? ನಿಮ್ಮ ಮುದುಕಾದ್ರಿ ಕಡಿಗೂ ಮಲ್ತ ಅನ್ನೋದು ಪ್ರೂಫ್ ಮಾಡೇ ಬಿಟ್ರಲ್ಲ ಈಗ. ನಿನಗೂ ಯಾರು ಹೆಣ್ಣು ಅದಾವು, ವಿಚಾರ ಮಾಡಿ ಜರ. ನಿನ್ ಮಕ್ಳು ಬ್ಯಾರೆ ಅಲ್ಲ, ನನ್ ತಂಗಿ ಮಕ್ಳು ಬ್ಯಾರೆ ಅಲ್ಲ. ಏ ನಡಿ, ಅಲ್ಲೇ ಸತ್ರ ನನ್ ಮನ್ಯಾಗ ಸಾಯ್ನಿ ನಡಿ.
ತಮ್ಮ ಕುಂದ್ರಿ, ಇರ್ಲಿ ಇರ್ಲಿ, ಕುಂದ್ರಿ ಕುಂದ್ರಿ ಕುಂದ್ರ.
ಏ ಬ್ಯಾಡ್ರಿ ಸರಿ, ಕೈ ಬಿಡ್ರಿ, ಮಾತಾಡ್ಸ್ಬಾರ ಸರಿ ಬಿಡ್ರಿ. ಏನ್ ಕುಂದಿರ್ತೀರಿ? ನಿಮ್ಮಂತ ಮನ್ಯಾಗ ಕುಂದಿರಬಾರ್ದು, ಒಂದ್ ಹನಿ ನೀರ್ ಕುಡಿಬಾರ್ದು ನಿಮ್ ಮನ್ಯಾಗ.
ತಪ್ಪಾಗ್ಯದ್ರಿ. ನಾ ತಾಯಿ ಹಡ್ದ ತಾಯಿ ಒಂದೇ ಮಲ್ತಾಯಿ ಒಂದೇ ಅನ್ನೋದು ಬಿಟ್ಟು ಇದು ಮಲ್ಮಗಳು ಅನ್ನೋದು ನನಗೆ ಒಂಥರ ಮನಸ್ಸಿನಾಗ ಹುಟ್ಟೆ ಕುಂತಿತ್ತದು. ನಾ ಏನೋ ತಿಳಿದ ಮಾಡೀನಿ, ತಿಳಾರ್ದೆ ಮಾಡೀನಿ, ಈಗ ತಪ್ಪಾಗ್ಯದ್ರಿ. ಯಾರು ಬಿ ಮುಂದ ಮಲ್ಮಕ್ಕಳು ಅನ್ನಂತ ಒಂದು ಪದವಿ ಯಾವತ್ತೂ ಬರಬಾರ್ದು. ಯಾಕಂದ್ರ ತಾಯಿ ಒಬ್ಬಾಕಿನೇ ಇರ್ತಾಳ, ಮಕ್ಕಳು ಯಾರ್ದೇ ಆದ್ರೆ ಮಕ್ಕಳು ದೇವ್ರ ಕೊಟ್ಟ ಮಕ್ಕಳು, ಭೇದ ಭಾವನ ಮಾಡಬಾರ್ದಿತ್ತು ಮಾಡೀನಿ. ಮಲ್ಮಗಳು ಅನ್ನೋದಕ್ಕೂ ಒಂದು ನಾನೇ ಒಂದು ಸ್ವಾರ್ಥಿ ಆಗಿಬಿಟ್ನೆ. ಇದಾಗ ದಯವಿಟ್ಟು ನನಗೆ ಕ್ಷಮೆ ಮಾಡ್ರಿ. ಈಗ ಮಗಳನ್ನ 4 ದಿನ ಇರಲ್ಲಾಕ್ರಿ, ನೀವು ಇರ್ರಿ. ಈಗ ನಾ ಎಲ್ಲ ಚಂದನ ಏನ್ ಮಾಡೋದು ಮಾಡಿ ಕಳಿಸ್ತೀನಂತ. ಭಾಳ ತಪ್ಪಾಗ್ಯದ,
ನಿಮ್ದು ಇನ್ನೋ ನಿಮ್ ಬುದ್ಧಿ ಇನ್ನೊಬ್ರು ಕಲಿಬಾರ್ದು. ಆಕೆ ಯಾರು ಮಂದಿ ಮಗಳು, ನಿನ್ ಗಂಡನ ಮಗಳ ಇಲ್ಲ ಆಕಿನು?
ತಪ್ಪಾಗ್ಯದ ಯವ್ವ, ತಪ್ಪಾಗ್ಯದ ಯಾವ, ನಾ ಮಾಡ್ಬಾರ್ದಿತ್ತದ ಎಲ್ಲ ನಿನಗ.
ಏ ನಿಮ್ಮ ಬ್ಯಾಡ್ ಬಿಡ್ರಿ ಸಾಕು. ಇಟ್ಟ ಮತ್ತೇನ್ ದೊಡ್ಡ ತಪ್ಪು ಮಾಡ್ಬೇಡ್ರಿ ಮುಂದೆ ಸಾಕು.
ನಾ ಕುಡ್ಲಾರ ಹಿಂಸೆ ಕೊಟ್ಟಿನಿ ಯಾವ ನಿನಗ. ನೀವು ಒಂದಿನ ನಾನು ಬಾಯಿ ಬಿಡ್ಲಿಲ್ಲ. ನಾನು ಕಾಸ ಮಕ್ಕಳನ್ನ ಎದುರು ಮಾತಾಡಿದ್ರು ಮಲ್ಮಗಳ ಅಂತೇಳಿ ನನಗೆ ಭಾಳ ನಾ ಭಾಳ ಅಂದ್ರೆ ಭಾಳ ಕಿರಿಕಿರಿ ಕೊಟ್ಟೆ.
ಇರ್ಲಿ ಬಿಡಯವ, ಯಾರಿಗ್ ಮಾಡಿ ಏನ್ ನಿನ್ ಮಗಳಿಗೆ ಮಾಡಿ ಅಲ್ಲ.
ತಗೋರಿ ಆಕಿನ ಕಾಲ ಅಂತ ಒಂದ್ ಹೊಡ್ಕೋರಿ ಜರ, ಕಲಿಯರ್ ಬುದ್ಧಿ.
ಯಾಕ ನಾವು ಅವನ್ ಮಾತ್ ಕೇಳ್ಕರ ನಿನಗ ಬಾಳ ಇದು ಮಾಡ್ದೇವ, ನಮ್ ಕ್ಷಮಿಸ್ಬಿಡು ಅವ್ವ ನೀ.
ಇರ್ಲಿ ಬಿಡವ್ವ, ಬ್ಯಾಡ್ ಬಿಡ್ರಿ, ಅವ್ರಿಗೆ ಯಾಕ್ ಬೈತೀರಿ?
ಏ ಹೇಳೋ ನೀನು ಹುಚ್ಚಿ, ಹಿಂಗ ಮಾಡಿ ನಮ್ಮ ಮಣ್ಣ ಮುಚ್ಚಿಡ್ತಿದ್ರು. ಇನ್ನೊಂದ್ 4 ದಿನ ಲೇಟ್ ಆಗಿತ್ತಂದ್ರ ನಡಿ ಸಾಕು. ಇಟ್ಟ ಮಾಡಿದ್ ಪುಣ್ಯ ಬರ್ಲಿ ನಿಮಗ, ಕಣ್ ಕಳೆದಿಟ್ರಿ. ಇನ್ನ ಚಲೋ ಕೈ ಕಾಲು ಮುರಿದ್ ಯಾರು ಮೂಲ್ಯಾಕ ಕುಂದಿರ್ಸಿಲ್ಲ. ನಡಿ ಹೋಗೋಣ ನಾವು ನಮ್ಮ ಮನೆ ನಡಿನಿ. ಸತ್ರ ಅಲ್ಲೇ ಸಾಯ್ನಿ ಇವ್ರ ಮನಿಗೆ, ಇವ್ರ ಸತ್ರ ಇವ್ರ ಮನಿ ಬರಬಾರ್ದು, ನೀ ಕಳ್ಸಂಗಿಲ್ಲ ನೀನ್ ನಡಿ.
ಮಾಮ ಏನತ್ತಾನವ, ಮಾಡ್ಲಾರ ತಪ್ಪೆ ಮಾಡ್ದೇವ್ ನಾವ್ ಮೂರು ಮಂದಿ ಸೇರಿ. ಮಲ್ ಮಕ್ಕಳು ಕಾಸ ಮಕ್ಕಳು ಅನ್ನೋಂಥದ್ದು ಯಾವತ್ತು ಭಾವನೆ ಬರಬಾರ್ದು. ತಿಳಿದೋ ತಿಳಾರ್ದೋ ನೀವು ತಪ್ಪು ಮಾಡಿದ್ರೆ ನಾನು ತಪ್ಪು ಮಾಡ್ದ, ಪಾಪಕಿನ ಕಣ್ಣು ಕಳೆದಿಟ್ಟೆವು.
ಏನೈತವ
ನಿಮ್ಮ ಮಾಮ ಏನ್ ಆಕಿಗೆ ಬಿಟ್ಟು ಕೊಡಲ್ಲ, ಆಕಿನ ಕೈ ಮುರ್ಲಿ ಕಾಲ್ ಮುರ್ಲಿ ಬೆಕ್ಕದಾಗ್ಲಿ ನಾ ಆಕಿಗೆ ತೊಗೊಂಡ್ ಹೋಗ್ತೀನಿ, ನಾ ಸಂಭಾಳಿಸ್ತೀನಿ ಅಂದ. ನಡ್ದಾರ ನೋಡಲ್ಲಿ. ಕರ್ನೆ ಕರೆ ನಾ ದೊಡ್ಡ ತಪ್ಪು ಮಾಡ್ದೇವ. ದಯವಿಟ್ಟು ನನ್ನ ಅಣ್ಣ ತಮ್ಮದಾರ, ನನ್ನ ಅಕ್ಕ ತಂಗಿಯರು, ದಯವಿಟ್ಟು ಇದ್ರಾಗ ಏನಾರ ಮೆಸೇಜ್ದಾಗ ತಪ್ಪಾಗಿದ್ರೆ ಕ್ಷಮೆ ಇರ್ಲಿ. ಯಾಕಂದ್ರೆ ಕೆಲವೊಂದು ಮನ್ತನದಾಗ ಮಲಮಕ್ಕಳು ಅನ್ನಂತ ಒಂದು ಕೆಲವೊಂದು ತಾಯಿಯಂದ್ಯಾರು ಪ್ರೂವ್ ಮಾಡೇ ಇರ್ತೀವಿ. ದಯವಿಟ್ಟು ಆಗ್ಬಾರ್ದು. ಯಾಕಂದ್ರೆ ತಾಯಿ ಒಬ್ಬಾಕಿನೇ ಇರ್ತಾಳೆ ಯಾವತ್ತೂ ಬಿ. ಮಕ್ಕಳು ದೇವ್ರು ಕೊಟ್ಟ ಮಕ್ಕಳು ಎಲ್ಲರಿಗೂ ಅಷ್ಟೇ. ದಯವಿಟ್ಟು ಮೆಸೇಜ್ ಕೊಟ್ಟಿದ್ದೇವೆ, ಕ್ಷಮೆ ಮಾಡ್ರಿ. ಮತ್ತೆ ಹಂಗೆ Renuka Bijapur ಅಂತ ಯೂಟ್ಯೂಬ್ ಚಾನಲ್ ಐತಿ, ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡ್ರಿ. ನಮಸ್ಕಾರ.